ಜ್ವರ ಅಂತ ಬಂದಾಕ್ಷಣ ಬಹಳಷ್ಟು ಮಂದಿ ಕನ್ಫ್ಯೂಸ್ ಆಗೋದೇನು ಅಂತಂದ್ರೆ ಏನನ್ನು ತಿನ್ಬೇಕು ಅಂತ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಗೊತ್ತಿರೋದು ಈಗ ವೆಸ್ಟರ್ನ್ ಕಾನ್ಸೆಪ್ಟ್ ಅಂತಂದ್ರೆ ಬ್ರೆಡ್, ಹಾಲು, ಅಥವಾ ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ ಚಿಕನ್ ಸೂಪ್. ಈಗ ನಮ್ಮಲ್ಲಿ ಎಷ್ಟೋ ಜನ Western people Ayurveda food and nutrition ಕಲಿಯೋದಕ್ಕೆ ಬರ್ತಾರೆ. ಸೊ ಬಂದಾಗ ನಾವು ಹೇಳ್ತಾ ಇರ್ತೀವಿ ಈ ಥರದ್ದು ರೆಸಿಪಿ ತಿನ್ಬೇಕು ಅಂತ ಅಂದಾಗ ಅವ್ರ ಫುಡ್ಡನ್ನು ಅರ್ಥ ಮಾಡ್ಕೊಳ್ಳೋಣ ಅಂತ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀವಿ. ನಿಮ್ಮ ಆಹಾರ ಶೈಲಿ ಯಾವ ಥರ ಇದೆ, ಜ್ವರ ಬಂದಾಗ ಏನು ತಿಂತೀರಾ ಅಂತ. ಸೊ ಅವ್ರು ಹೇಳೋದಿಷ್ಟೇ, ಒಂದೇ ಬ್ರೆಡ್, ಒಂದೇ ಹಾಲು, ಇಲ್ಲ ಅಂತಂದ್ರೆ ಎಷ್ಟೋ ಸಲ ಚಿಕನ್ ಸೂಪ್. ಸೊ ಅದು ಬಿಟ್ಟರೆ ಬೇರೆ ಏನೂ ಇರಲ್ಲ. ತುಂಬ ಸುಸ್ತು, ತುಂಬ ಏನಾದರೂ ಆಗ್ತಾ ಇಲ್ಲ ಅಂತಂದರೆ ಚಿಕನ್ ಸೂಪ್ ಕುಡಿಯುವಂಥ ಅಭ್ಯಾಸ ಅವ್ರಿಗಿರುತ್ತೆ. ಈಗ ಎಷ್ಟೋ ಜನ ಆಯುರ್ವೇದದ ಮೇಲೆ ನಂಬಿಕೆ ಬಂದು ಕೋವಿಡ್ ನಂತರ ಅಂತಲೇ ಹೇಳ್ಬೋದು. ಸೊ ನಂಬಿಕೆ ಬಂದು ಹಲವಾರು ಜನ ಈ ವೀಗನ್ ಡಯಟಿಗಿರ್ಬೋದು ಅಥವಾ ವೆಜಿಟೇರಿಯನ್ ಡಯಟ್ ಇರ್ಬೋದು, ಅಥವಾ ಇನ್ನಷ್ಟು ಜನ ಹೇಳೋದೇನು ಅಂತಂದರೆ ನಾವು ಇಂಡಿಯನ್ ಡಯಟ್, ಆಯುರ್ವೇದ ಡಯಟನ್ನು ಫಾಲೋ ಮಾಡ್ತೀವಿ ಅಂತ ತುಂಬ ಜನ ಬರ್ತಾರೆ ನಮ್ಮಲ್ಲಿ ಕಲೀಲಿಕ್ಕೆ. ಆಯುರ್ವೇದ ಡಯಟ್ ಬಗ್ಗೆ ನಮಗೆ ಹೇಳ್ಕೊಡಿ, ಕ್ಲಾಸ್ ತಗೊಳ್ಳಿ ಅಂತ ಹೇಳಿ. ಸೊ ಈ ಆಯುರ್ವೇದ ಡಯಟ್, ಆಯುರ್ವೇದದಲ್ಲಿ ನಾವು ಏನು ಹೇಳ್ತೀವಿ ಈಗ ಜ್ವರ ಅಂತಂದರೆ 3 ಸಂಚಿಕೆಯಲ್ಲಿ ತೋರಿಸ್ಕೊಟ್ವಿ. ಶುರುವಿನಲ್ಲಿ ನೀವು ಬರೀ ಲಿಕ್ವಿಡ್ ಡಯಟನ್ನು ತಗೊಳ್ಬೇಕು, ಆ ನಂತರ ಲಿಕ್ವಿಡ್ ಯುಕ್ತ ಈಗ ಅನ್ನ ಇರ್ಬೋದು ಅಥವಾ ಮೂಂಗ್ ದಾಲ್ ಇರ್ಬೋದು ಅಥವಾ ಹೆಸರು ಬೇಳೆ ಇರ್ಬೋದು, ಅದ್ರ ಸಮೇತ ಯಾವ ಥರ ಸೆಮಿ ಸಾಲಿಡ್ ಯಾವ ಥರ ಅಂತ ಈ ಸಂಚಿಕೆಯಲ್ಲಿ ನಾವು ಸಾಲಿಡನ್ನು ಹೇಳ್ಕೊಡ್ತಾ ಇದ್ವಿ. ಸೊ ಗೀ ರೈಸ್ ಹೇಗೆ ಮಾಡೋದು ಅಂತ ನೋಡಿದ್ರಿ. ಈಗ ಇನ್ನೊಂದು ಸಾಲಿಡ್, ಈಗ ಅನ್ನ ಮಾಡಿದ್ವಿ ಅಂತ ಇಟ್ಕೊಳ್ಳಿ. ಸೊ ಅನ್ನದ ಜೊತೆ ಬಿಸಿ ಬಿಸಿಯಾಗಿ ಕಲಿಸ್ಕೊಂಡು ತಿನ್ನೋದಕ್ಕೆ ಏನು ಮಾಡ್ಬೋದು? ಸೊ ನಾನೀಗ ತೋರಿಸ್ಕೊಡ್ತಾ ಇದ್ದೀನಿ ಹೆಸರು ಬೇಳೆ ತೊವೆ ಹೇಗೆ ಸಿಂಪಲ್ಲಾಗಿ ನಿಮ್ಮ ಜ್ವರ ಮತ್ತೆ ರಿಯಕ್ಕರ್ ಆಗಬಾರ್ದು, ಅಲ್ಲೇ ಶಮನ ಆಗಬೇಕು ಅಂತಂದರೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಹೆಸರು ಬೇಳೆ ತೊವೆ ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಹೆಸರು ಬೇಳೆ ತವೆಗೆ ಬೇಕಾಗುವ ಸಾಮಗ್ರಿಗಳು: ಹೆಸರು ಬೇಳೆ, ಜೀರಿಗೆ, ಸೈಂಧವ ಉಪ್ಪು, ತುಪ್ಪ, ಕರಿಬೇವಿನ ಸೊಪ್ಪು, ಕಾಳು ಮೆಣಸಿನ ಪುಡಿ, ಶುಂಠಿ, ಸಾಸಿವೆ, ಬೆಳ್ಳುಳ್ಳಿ, ಈರುಳ್ಳಿ. ಯಾವುದೇ ಒಂದು ಬೇಳೆನ ನೀವು ಬೇಯಿಸ್ಬೇಕಾದ್ರೆ ಅದಕ್ಕೆ ಮೊದಲು ಅದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಸ್ವಲ್ಪ ಹೊತ್ತಾದರೂ ನೆನೆಸಿಡಿ. ಯಾಕೆಂದರೆ ಎಲ್ಲ ಬೇಳೆಗಳಲ್ಲೂ ಆ್ಯಂಟಿ ನ್ಯೂಟ್ರಿಷಿಯಂಟ್ ಅಂತ ಒಂದು ಎಕ್ಸ್ಟ್ರಾ ಕೋಟಿಂಗ್ ಹೊರಗಡೆ ಇರುತ್ತೆ. ಅದು ಬ್ರೇಕ್ ಆಗಿ ನಿಮಗೆ ನ್ಯೂಟ್ರಿಯೆಂಟ್ ಸಪ್ಲೈ ಕರೆಕ್ಟಾಗಿ ಆಗಬೇಕು, ಡೈಜೆಷನ್ ಆಗಬೇಕು ಅಂತಂದರೆ ನೀವು ನೆನೆಸಿಡಲೇಬೇಕು. ಇದೀಗ ನೆನೆಸಿ ತೊಳೆದಿದ್ದೇನೆ. ಸೊ ತೊಳೆದು ನೆನೆಸಿಟ್ಟಿರ್ತಕ್ಕಂತಹ ಹೆಸರು ಬೇಳೆಯನ್ನು ಈಗ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸೋಣ. ನಿಮಗೆ ಬ್ಲೋಟಿಂಗ್ ಸಮಸ್ಯೆ ಏನಾದರೂ ಇದ್ದರೆ ಇದನ್ನು ಬೇಳೆ ಬೇಯಿಸಬೇಕಾದ್ರೆ ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿ ಬೇಯಿಸ್ಕೊಳ್ಬೋದು. ಹಾಗೆ ಇದು ಬೇಯ್ತಾ ಬೇಯ್ತಾ ಮೇಲ್ಗಡೆ ಏನಾದರೂ ನೊರೆ ಏನಾದರೂ ಕಾಣಿಸ್ಕೊಂಡ್ರೆ ಆ ನೊರೆನ ಸಮೇತ ನೀವು ತೆಗೆದು ಹಾಕಿದ್ರೆ ಆ ಬ್ಲೋಟಿಂಗ್ ಸಮಸ್ಯೆ ನಿಮಗೆ ಬರೋದಿಲ್ಲ.
ಈ ಜ್ವರ ಅಂತ ಬಂದ ಕ್ಷಣ ಬಹಳಷ್ಟು ಮಂದಿಗೆ ಎಷ್ಟೋ ಮಿತ್ತಿರುತ್ತೆ. ಏನು ಅಂತಂದರೆ, ಈಗ ಸುಮ್ಮನೆ ಟೆಂಪ್ರೇಚರ್ ಚೆಕ್ ಮಾಡೋದು, ಚೆಕ್ ಮಾಡಿ ಮೇಡಮ್ ನಂದು 100 ಡಿಗ್ರಿ ಫ್ಯಾರನ್ಹೈಟ್ ತೋರಿಸ್ತಿದೆ, ಜ್ವರ ಇರ್ಬೋದಾ ಅಂತ. ಯಾವುದೇ ಥರದ ಸಿಮ್ಟಮ್ಸು ಇರೋದಿಲ್ಲ. ಸೊ ನಿಮ್ಗೆ ಯಾವುದೇ ಥರದ ಸಿಮ್ಟಮ್ಸ್ ಇಲ್ಲ ಅಂತಂದರೆ ಜ್ವರ ಬಂದಿದೆ ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ನಾವು ಪ್ರತಿ ಸಂಚಿಕೆಯಲ್ಲೂ ಹೇಳ್ತಾನೆ ಇರ್ತೀವಿ, ಆಯುರ್ವೇದ ಅಂದಕ್ಷಣ ವಾತ, ಪಿತ್ತ, ಕಫ ಅನ್ನುವಂಥ 3 ದೋಷ ಬರುತ್ತೆ. ಒಂದು ವೇಳೆ ನೀವು ಪ್ರಾಕೃತಿಕವಾಗಿ ನಿಮ್ಮ ಬಾಡಿ ನೇಚರ್ ಪಿತ್ತ ಏನಾದರೂ ಆಗಿದ್ರೆ ನಿಮ್ಮ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಯಾವಾಗಲೂ ಎಲಿವೇಟೆಡ್ ಇರುತ್ತೆ, ಸ್ವಲ್ಪ ರೈಸ್ ಅನಿಸುತ್ತೆ. ಈಗ ನೀವು ಯಾರನ್ನಾದ್ರೂ ಕೈ ಹೀಗೆ ಹಿಡ್ಕೊಂಡ ತಕ್ಷಣ ಏನಾದ್ರು ಜ್ವರ ಇದೆಯಾ ಅಂತ ಕೇಳ್ತಾರೆ ಎಷ್ಟೋ ಸಲ, ಅಷ್ಟು ಸ್ವಲ್ಪ ವಾರ್ಮ್ನೆಸ್ ನಿಮ್ಮ ಸ್ಕಿನ್ನಲ್ಲಿರುತ್ತೆ. ಸೊ ಹಾಗಾಗಿ ಟೆಂಪ್ರೇಚರ್ ಇಷ್ಟೇ ಇರಬೇಕು ಅಂತೇನೂ ಇಲ್ಲ. ನಿಮಗೆ ಡಿಸ್ಕಂಫರ್ಟ್ ಅನಿಸಿದ್ರೆ, ಬಾಡಿಯಲ್ಲಿ ಪೇನು ಅಥವಾ ಕಣ್ಣಲ್ಲಿ ನೀರು ಅಥವಾ ಎದೆನಲ್ಲಿ ಕಫ ಕಟ್ಟಿದ್ದು, ಈ ಥರ ಡಿಸ್ಕಂಫರ್ಟ್ಗಳಿದ್ದಾಗ ಮಾತ್ರ ಅದನ್ನು ಜ್ವರ ಅಂತ ಅಂದ್ಕೊಳ್ಳಿ. ಸುಮ್ಮನೆ ಟೆಂಪ್ರೇಚರ್ ನೋಡಿ ಇಷ್ಟೇ ಇದೆ, ಸೊ ಇಷ್ಟೇ ನನಗೆ ಬಂದಿರ್ಬೋದು ಅನ್ನುವಂಥ ಭಯ ಬೇಡ, ಸುಮ್ಮನೆ ಟೆಸ್ಟ್ ಮಾಡಿಕೊಂಡು. ಇನ್ನು ಕೆಲವೊಬ್ರು ಹೇಳ್ತಾರೆ ನಂದು ಯಾವಾಗಲೂ 96 ಡಿಗ್ರಿ ಫ್ಯಾರನ್ಹೈಟ್ ಇರುತ್ತೆ, ನನಗೇನಾದರೂ ಲೋ ಫೀವರ್ ಇರ್ಬೋದಾ ಅಂತ. ಸೊ ಆ ಥರದ ಕಾನ್ಸೆಪ್ಟ್ಗಳು ಯಾವುದೂ ಇಲ್ಲ. ಸೊ ಲೋ ಫೀವರ್ ಅಂತೇನೂ ಇಲ್ಲ. ಸೊ ವಾತ ಪ್ರಕೃತಿಯವ್ರು ಏನಿರುತ್ತೆ, ಬಾಡಿ ನೇಚರೇ ವಾತ ಏನಿರುತ್ತೆ ಅವ್ರದ್ದು ಯಾವಾಗಲೂ ಸ್ವಲ್ಪ ಥಂಡಿ ನೇಚರ್ ಇರುತ್ತೆ. ಸೊ ಟೆಂಪ್ರೇಚರ್ ಕಡಿಮೆನೇ ಇರುತ್ತೆ. ಸೊ ಹಾಗಾಗಿ ಭಯ ಪಡೋ ಅವಶ್ಯಕತೆ ಇಲ್ಲ. ಇನ್ನು ಈಗ ಟೆಂಪ್ರೇಚರ್ ವಿಷಯದಲ್ಲಿ ಬಂದರೆ, ಸೊ ಯೂಶಲಿ ಮಕ್ಕಳಲ್ಲಿ ನಾನು ನೋಡಿರ್ತಕ್ಕಂಥದ್ದು 100 ಡಿಗ್ರಿ ಆಗ್ತಾ ಇದ್ದಾಗೆ ಭಯ ಪಡ್ಕೊಂಡು ಈ ಪ್ಯಾರಾಸಿಟಮಾಲ್ ಹಾಕುವಂಥದ್ದು, ಕೆಲವೊಂದು ಆ್ಯಂಟಿಪೈರೆಟಿಕ್ ಡ್ರಗ್ ಅಂತ ಹೇಳ್ತೀವಿ. ಸೊ ಅದನ್ನು ಹಾಕೋದು ಅಂತ ಯೂಶಲಿ ಪೇರೆಂಟ್ಸ್ ಕೇಳ್ತಾರೆ, ಹಾಕ್ಬಿಡ್ಲಾ, 100 ದಾಟ್ಬಿಟ್ಟಿದೆ, 100 ದಾಟ್ಬಿಟ್ಟಿದೆ ಅಂತ. ಸೊ ಆಯುರ್ವೇದದ ಪ್ರಕಾರ ಏನು ಹೇಳ್ತೀವಿ ಅಂತಂದರೆ, ಒಂದು 2ರಿಂದ 3 ದಿನದವರೆಗೂ ನಿಮಗೆ ಜ್ವರ ಇದ್ದರೆ ಈ ಪಥ್ಯ ಅಂತ ಏನು ಹೇಳ್ತೀವಿ ಅಂತಂದರೆ, ಆ ಆಹಾರದಲ್ಲೇ ನೀವು ಆ ಜ್ವರನ ಸರಿ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ನಿಮ್ಮ ಇಮ್ಯುನಿಟಿ ಡೆವಲಪ್ ಆಗ್ತಾ ಹೋಗುತ್ತೆ. ಈಗಷ್ಟೇ ಅಂದರೆ ಸಂಚಿಕೆಯನ್ನು ನೋಡ್ಕೊಂಡು ಒಬ್ಬರು ಫೋನ್ ಮಾಡಿದರು. ಸೊ ಅವ್ರು ಕೇಳಿದ ಪ್ರಶ್ನೆ ಏನು ಅಂತಂದರೆ, ಮೇಡಮ್ ನಂಗೆ ಜ್ವರ ಬರೋದೇ ಇಲ್ಲ, ಸೊ ನಮ್ಮ ಮನೆಯಲ್ಲೆಲ್ಲ ಹೆದರಿಸ್ತಾರೆ ಏನಂತಂದರೆ ವರ್ಷಕ್ಕೊಂದ್ಸಲ ಜ್ವರ ಬಂದರೆ ಒಳ್ಳೆಯದು ಅಂತ, ನೀವೇನು ಹೇಳ್ತೀರಿ ಅಂತಂದರು. ಸೊ ನಿಮಗೆ ಜ್ವರ ಬಂದೇ ಇಲ್ಲ ಅಂತಂದರೆ ನಿಮ್ಮ ಇಮ್ಯುನಿಟಿ ಚೆನ್ನಾಗಿದೆ ಅಂತ, ಅದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮ್ಗೆ ಈ ಥರ ವರ್ಷಕ್ಕೊಂದ್ಸಲ ಜ್ವರ ಬರ್ತಿದೆ ಅಂತಂದರೆ ನೋಡಿ, ಆ್ಯಂಟಿಬಾಡೀಸ್ ನಿಮ್ಮ ದೇಹದಲ್ಲಿ ಡೆವಲಪ್ ಆಗ್ತಿದೆ ಅಂತ ಹೇಳಿ. ಹಾಗಾಗಿ ಆ್ಯಂಟಿಪೈರೆಟಿಕ್ ಮೆಡಿಸಿನ್ಗಳನ್ನು ತಗೊಂಡು ತಕ್ಷಣ ಟೆಂಪ್ರೇಚರ್ನ ಡೌನ್ ಮಾಡ್ಕೊಳ್ದೆ ಒಂದೆರಡು ದಿನ ನಿಮ್ಮ ಬಾಡಿನಲ್ಲಿ ಇಮ್ಯುನಿಟಿ ಕ್ರಿಯೇಟ್ ಆಗಲಿಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಿ. ಹಾಗೆ ಕೊಟ್ಟಾಗ ನಿಮ್ಮಲ್ಲಿ ಇಮ್ಯುನಿಟಿ ಡೆವಲಪ್ ಆಗುತ್ತೆ. ಇನ್ನೊಂದ್ಸಲ ಜ್ವರ ಬಂದಾಗ ಇಷ್ಟೆಲ್ಲ ಸಿಂಪ್ಟಮ್ಸ್ ಇರೋದೇ ಇಲ್ಲ, ಎಲ್ಲೋ ಒಂದು ಸ್ವಲ್ಪ ಜ್ವರ ಬಂದಂಗೆ ಆಗುತ್ತೆ, ಒಂದಿನದಲ್ಲೇ ಸರಿ ಆಗ್ಬಿಟ್ಟಿರ್ತೀರ, ಅಷ್ಟು ಇಮ್ಯುನಿಟಿ ನಿಮಗೆ ಬಂದಿರತ್ತೆ. ಸೊ ಈಗ ಇದು ಹೆಸರು ಬೇಳೆ ಬೆಂದಿದೆ. ಈ ಬೆಂದಿರ್ತಕ್ಕಂಥ ಹೆಸರು ಬೇಳೆಗೆ ಒಂದು ಸಿಂಪಲಾಗಿ ಒಗ್ಗರಣೆ ಹಾಕೋಣ.
ಒಂದು ಚಮಚದಷ್ಟು ತುಪ್ಪ, ಸಾಸಿವೆ.
ಇವತ್ತಿನ ಒಂದು ವೆಬಿನಾರಲ್ಲಿ ಕಡೆನಲ್ಲಿ ಒಬ್ರು ಪ್ರಶ್ನೆ ಕೇಳಿದ್ರು, ಜ್ವರ ಎಲ್ಲ ಬಿಟ್ಟ ಮೇಲೆ ಮೈಕೈ ಎಲ್ಲ ತುಂಬ ನೆವೆ ಆಗ್ತಿದೆ, ಏನ್ ಮಾಡ್ಬೇಕು ಅಂತ ಹೇಳ್ತಿದ್ರು. ಜ್ವರ ಮುಕ್ತ ಲಕ್ಷಣ ಅಂತ ಕರಿತೀವಿ. ನಿಮ್ಗೆ ಜ್ವರ ಬಿಡ್ತು ಅಂತ ಹೇಗ್ ಗೊತ್ತಾಗತ್ತೆ ಅಂದ್ರೆ ಕೈ, ಮೈ, ತಲೆ ಎಲ್ಲ ನೆವೆ ಶುರುವಾಗುತ್ತೆ. ಒಂದು ನೀವು ಸ್ನಾನ ಮಾಡಿರಲ್ಲ ಅದಕ್ಕೆ, ಇನ್ನೊಂದು ಸ್ವೆಟ್ ಗ್ಲ್ಯಾಂಡ್ಸ್ ಎಲ್ಲ ಓಪನ್ ಆಗಿ ಬೇಡದಲ್ಲೇ ಇರೋ ಟಾಕ್ಸಿನ್ ಸ್ವೆಟ್ಟಿಂದ ಆಚೆ ಬಂದಾಗ ನಿಮ್ಗಲ್ಲಿ ಕೆರೆತ ಅನ್ನುವಂಥದ್ದು ಶುರುವಾಗ್ತಾ ಹೋಗುತ್ತೆ. ಈ ರೀತಿ ಕೆರೆತ ಬಂದಾಗ ಈ ತೊಟ್ಪತ್ರೆ ಎಲೆಗೆ ಉಪ್ಪು ಹಾಕಿ ದಿನಕ್ಕೊಂದ್ 2 ಎಲೆ ತಗೊಂಡು ಹಚ್ಚೋದಕ್ಕೆ ದೂರ್ವಾದಿ ತೈಲ ಅಂತ ಸಿಗುತ್ತೆ, ಗರ್ಕೆ ಎಣ್ಣೆ, ಅದನ್ನ ಹಚ್ಚಿದ್ರೆ ಅದು ಕೂಡ ಸರಿ ಆಗುತ್ತೆ. ಈಗ ಸಾಸಿವೆ ಸಿಡ್ದಿದೆ.
ಸಾಸಿವೆ ಸಿಡಿತಾ ಇದೆ. ಸೊ ಜೀರಿಗೆ ಸೇರಿಸೋಣ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಈರುಳ್ಳಿ ಸ್ವಲ್ಪ. ಈರುಳ್ಳಿ ಕೆಂಪಗಾಗ್ತಾ ಇದ್ದ ಹಾಗೆ ಸ್ಟವ್ ಆಫ್ ಮಾಡೋಣ. ಇದನ್ನು ಬೆಂದಂತಹ ಹೆಸರು ಬೇಳೆ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಕಡೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಕಾಳು ಮೆಣಸಿನ ಪುಡಿ. ಜ್ವರ ಬಿಡ್ತಾ ಇದ್ದ ಹಾಗೆ ಅರ್ಚನಾ ಅವ್ರು ಹೇಳ್ದಾಗೆ ಮೈಯೆಲ್ಲ ಕಡಿಯೋಕ್ಕೆ ಶುರುವಾಗೋ ಚಾನ್ಸಸ್ ಇರುತ್ತೆ. ಸೊ ಕಡಿತಾ ಇದೆ ಅಂತ ಹೇಳಿ ಯಾವುದಾದ್ರೂ ಆ್ಯಂಟಿಹಿಸ್ಟಮಿನ್ ಎಲ್ಲ ತೊಗೊಳ್ಲಿಕ್ಕೆ ಹೋಗಬೇಡಿ, ದೊಡ್ಡ ಪತ್ರೆ ಯೂಸ್ ಮಾಡಿ. ಹಾಗೆ ಜ್ವರ ಬಿಡ್ತಾ ಇದ್ದ ಹಾಗೆ ಅನ್ನ ತಿನ್ನಬೇಕು ಅನ್ಸಿದ್ರೆ ಅನ್ನಕ್ಕೆ ರುಚಿ ರುಚಿಯಾಗಿ ಈ ತೋವೆನ ನೀವು ಬಳಸ್ಬೋದು.